ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತಿನ ಈರುಳ್ಳಿಯ ಮಾರುಕಟ್ಟೆಯ ಬೆಲೆ ಯಾವ ರೀತಿಯಾಗಿದೆ, ಕೆಲ ಮಾರುಕಟ್ಟೆಗಳಲ್ಲಿ ಯಾವ ರೀತಿಯಾಗಿ ಈರುಳ್ಳಿಯ ಬೆಲೆ ಇದೆ ಅಂತಕ್ಕಂಥದ್ದನ್ನು ಇವತ್ತಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ ವೀಕ್ಷಕರೇ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ. ಇನ್ನು ಮಾರುಕಟ್ಟೆಯ ಈರುಳ್ಳಿಯ ಮಾರುಕಟ್ಟೆಯ ಬೆಲೆಯನ್ನು ನೋಡೋದಾದರೆ, ಮೊದಲಿಗೆ ಮೈಸೂರು ಮಾರುಕಟ್ಟೆಯಲ್ಲಿ ಒಂದು ಕ್ವಿಂಟಲ್ ಈರುಳ್ಳಿಗೆ ಒಂದು ಸಾವಿರದಿಂದ ಹಿಡಿದು ಎರಡು ಸಾವಿರದ ಮುನ್ನೂರವರೆಗೆ ಇದೆ ಸ್ನೇಹಿತರೆ. ಒಂದು ಸಾವಿರದಿಂದ ಹಿಡಿದು ಎರಡು ಸಾವಿರದ ಮುನ್ನೂರವರೆಗೆ ಈರುಳ್ಳಿಯ ಮಾರುಕಟ್ಟೆ ಬೆಲೆ ಮೈಸೂರಿನಲ್ಲಿ ಇರುವಂಥದ್ದು. ಇನ್ನು ಸಾಂಗ್ಲಿಯಲ್ಲಿ ನೋಡೋದಾದರೆ ಈರುಳ್ಳಿಯ ಇವತ್ತಿನ ಮಾರುಕಟ್ಟೆ ಬೆಲೆ ಏಳ್ನೂರದಿಂದ ಹಿಡಿದು ಒಂದು ಸಾವಿರದ ಒಂಬತ್ನೂರವರೆಗೂ ಇದೆ ಸ್ನೇಹಿತರೆ. ಸಾಂಗ್ಲಿಯಲ್ಲಿ ಏಳ್ನೂರದಿಂದ ಹಿಡಿದು ಒಂದು ಸಾವಿರದ ಒಂಬತ್ನೂರವರೆಗೆ ಇರುವಂಥದ್ದು ಸ್ನೇಹಿತರೆ. ನೆಕ್ಸ್ಟ್ ನೋಡೋದಾದರೆ ರಾಯಚೂರು. ರಾಯಚೂರಿನಲ್ಲಿ ಒಂದು ಕ್ವಿಂಟಲ್ ಈರುಳ್ಳಿಯ ಬೆಲೆ ಒಂಬತ್ನೂರದಿಂದ ಹಿಡಿದು ಎರಡು ಸಾವಿರವರೆಗೂ ಇದೆ ಸ್ನೇಹಿತರೆ. ಒಂಬತ್ನೂರದಿಂದ ಹಿಡಿದು ಎರಡು ಸಾವಿರವರೆಗೆ ಇರುವಂಥದ್ದು. ಇನ್ನು ನೆಕ್ಸ್ಟ್ ಕೊಲ್ಲಾಪುರ್. ಕೊಲ್ಲಾಪುರದಲ್ಲಿ ಒಂದು ಕ್ವಿಂಟಲ್ ಈರುಳ್ಳಿಯ ಬೆಲೆ ನೋಡೋದಾದರೆ ಐದುನೂರದಿಂದ ಹಿಡಿದು ಎರಡು ಸಾವಿರವರೆಗೆ ಇದೆ ಸ್ನೇಹಿತರೆ. ಐದುನೂರದಿಂದ ಹಿಡಿದು ಎರಡು ಸಾವಿರವರೆಗೆ ಇರುವಂಥದ್ದು. ಇನ್ನು ನೆಕ್ಸ್ಟ್ ಮಾರುಕಟ್ಟೆ ನೋಡೋದಾದರೆ ಬಾಗಲಕೋಟೆ. ಬಾಗಲಕೋಟದಲ್ಲಿ ಒಂದು ಕ್ವಿಂಟಲ್ ಈರುಳ್ಳಿಯ ಬೆಲೆ ಒಂದು ಸಾವಿರದಿಂದ ಹಿಡಿದು ಎರಡು ಸಾವಿರದ ಒಂದು ನೂರವರೆಗೂ ಇದೆ ಸ್ನೇಹಿತರೆ. ಒಂದು ಸಾವಿರದಿಂದ ಹಿಡಿದು ಎರಡು ಸಾವಿರದ ಒಂದು ನೂರವರೆಗೆ ಇರುವಂಥದ್ದು ಸ್ನೇಹಿತರೆ. ಹಾಗೆ ಇನ್ನು ಬಾದಾಮಿ. ನೆಕ್ಸ್ಟ್ ಮಾರುಕಟ್ಟೆ ನೋಡೋದಾದರೆ ಬಾದಾಮಿ. ಬಾದಾಮಿಯಲ್ಲಿ ಒಂದು ಕ್ವಿಂಟಲ್ ಈರುಳ್ಳಿಯ ಬೆಲೆ ಒಂದು ಸಾವಿರದ ಎರಡುನೂರದಿಂದ ಹಿಡಿದು ಎರಡು ಸಾವಿರದ ಎರಡುನೂರವರೆಗೂ ಇದೆ. ಒಂದು ಸಾವಿರದ ಎರಡುನೂರದಿಂದ ಹಿಡಿದು ಬಾದಾಮಿಯಲ್ಲಿ ಎರಡು ಸಾವಿರದ ಎರಡುನೂರವರೆಗೂ ಇರುವಂಥದ್ದು ಸ್ನೇಹಿತರೆ. ಇನ್ನು ನೆಕ್ಸ್ಟ್ ಮಾರುಕಟ್ಟೆ ನೋಡೋದಾದರೆ ಬೆಂಗಳೂರಿನ ನೆಲಮಂಗಲ. ಬೆಂಗಳೂರಿನ ನೆಲಮಂಗಲ ಮಾರುಕಟ್ಟೆಯಲ್ಲಿ ಒಂದು ಕ್ವಿಂಟಲ್ ಈರುಳ್ಳಿಯ ಬೆಲೆ ಒಂದು ಸಾವಿರದ ಐದುನೂರದಿಂದ ಹಿಡಿದು ಎರಡು ಸಾವಿರದ ಐದುನೂರವರೆಗೂ ಇದೆ ಸ್ನೇಹಿತರೆ. ಇನ್ನು ನೆಕ್ಸ್ಟ್ ಮಾರುಕಟ್ಟೆ ನೋಡೋದಾದರೆ ದಾವಣಗೆರೆ. ದಾವಣಗೆರೆ ಮಾರುಕಟ್ಟೆಯಲ್ಲಿ ಒಂದು ಕ್ವಿಂಟಲ್ ಈರುಳ್ಳಿಯ ಬೆಲೆ ಐದುನೂರದಿಂದ ಹಿಡಿದು ಎರಡು ಸಾವಿರದ ಐದುನೂರವರೆಗೂ ಇದೆ ಸ್ನೇಹಿತರೆ. ಐದುನೂರದಿಂದ ಹಿಡಿದು ಎರಡು ಸಾವಿರದ ಐದುನೂರವರೆಗೂ ಇರುವಂಥದ್ದು ಸ್ನೇಹಿತರೆ. ಇದಿಷ್ಟು ಇವತ್ತಿನ ಮಾರುಕಟ್ಟೆಯ ಈರುಳ್ಳಿಯ ಮಾರುಕಟ್ಟೆಯ ಬೆಲೆಯಾಗಿತ್ತು. ಇನ್ನಿತರ ಮಾರುಕಟ್ಟೆಯ ಬೆಲೆಗಳಿಗಾಗಿ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.